ಆಕಾಶವಾಣಿ ಹಾಸನ. MCE TantraSudha. ಪ್ರಾಯೋಜಕರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.
ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ ಕಳೆದ 65 ವರ್ಷಗಳಿಂದ ಉತ್ಕೃಷ್ಟ ಗುಣಮಟ್ಟದ ಎಂಜಿನಿಯರಿಂಗ್ ಶಿಕ್ಷಣ ನೀಡುತ್ತಿದೆ. ನ್ಯಾಕ್ನಿಂದ ಎ ಗ್ರೇಡು ಮತ್ತು NBA ಮಾನ್ಯತೆ ಹೊಂದಿದೆ. ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಓದಬಹುದಾದ ಬಿಇ ಕೋರ್ಸ್ಗಳು ಸಿವಿಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಾನಿಕ್ಸ್ ಮತ್ತು communication, computer science, computer science AI ಮತ್ತು ML, computer science ಮತ್ತು ಬಿಸಿನೆಸ್ ಸಿಸ್ಟಮ್, ರೊಬೊಟಿಕ್ಸ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಎಂಟೆಕ್ ಕೋರ್ಸ್ಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು data science, computer aided design of structures, digital electronics ಮತ್ತು ಕಮ್ಯುನಿಕೇಶನ್ ಸಿಸ್ಟಮ್ಸ್, ಪವರ್ ಮತ್ತು ಎನರ್ಜಿ ಸಿಸ್ಟಮ್ಸ್. ನಿಮ್ಮ ಭವಿಷ್ಯವನ್ನು ಉಜ್ವಲವಾಗಿಸಲು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯವನ್ನು ಸೇರಿಕೊಳ್ಳಿ.
3D ಅಥವಾ ಮೂರು ಆಯಾಮದ ಮುದ್ರಣ ಅನೇಕರಿಗೆ ಪರಿಚಯ. ಆದರೆ ಇದರ ವಿಶೇಷತೆ ಕುರಿತಂತೆ ಇವತ್ತು ಮಾತಾಡ್ತಿದ್ದಾರೆ ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾಗಿರುವ HK Sharath ಅವರು. ಶರತ್ ಅವರೇ, ನಮಸ್ಕಾರ.
ನಮಸ್ತೆ ಸರ್.
ಹೇಳಿ, ಏನಿದು?
ನಮಗೆ ಎರಡು ಆಯಾಮದ ಮುದ್ರಣ ಈಗಾಗಲೇ ಪರಿಚಿತವಾಗಿದೆ. ನಾವು ಯಾವುದೇ ಹಾಳೆ ಮೇಲೆ ಮುದ್ರಣ ಮಾಡೋದು ಅದು ಎರಡು ಆಯಾಮದಲ್ಲಿರುತ್ತೆ. ಯಾಕದನ್ನ ಎರಡು ಆಯಾಮ ಅಥವಾ 2D printing ಅಂತ ಕರಿತೀವಿ ಅಂತ ಹೇಳಿದ್ರೆ, ಹಾಳೆಗೆ ಉದ್ದ ಮತ್ತು ಅಗಲ ಇರುತ್ತೆ. ಅದೆರಡು ಆಯಾಮಗಳಿಗೆ ಹೋಲಿಸಿದ್ರೆ ಹಾಳೆ ದಪ್ಪ ತುಂಬಾ ಕಡಿಮೆ ಇರುತ್ತೆ. ಅದನ್ನ ನಾವು ನೆಗ್ಲೆಕ್ಟ್ ಮಾಡಬಹುದು. ಆಮೇಲೆ ಹಾಳೆ ಮೇಲೆ ಮುದ್ರಣ ಆಗೋದು ನಾವು ನೋಡಿದ್ರೆ ಅಲ್ಲಿ ಉದ್ದ ಅಗಲ ಎರಡು ಮಾತ್ರ ಗೊತ್ತಾಗುತ್ತೆ, ಅಲ್ಲಿ ಇನ್ನೊಂದು ಆಯಾಮ ಗೊತ್ತಾಗಲ್ಲ. 3D ಮುದ್ರಣ ಯಂತ್ರಗಳಲ್ಲಿ ನಮಗೆ ಮೂರು ಆಯಾಮಗಳು ಸಿಗುತ್ತೆ. ಅಂದ್ರೆ ಉದ್ದ, ಅಗಲ ಜೊತೆಗೆ ಅದರದ್ದು ಎತ್ತರ ಅಥವಾ ದಪ್ಪ ಕೂಡ ಅದರಲ್ಲಿ ಸಿಗುತ್ತೆ. ಹಾಗಾಗಿ ನಾವು ಯಾವುದೇ ವಸ್ತು ನಾವು ಯಾವ ರೀತಿ ನೋಡ್ತೀವಿ ಅದೇ ತರ ಅದನ್ನ ಮುದ್ರಣ ಮಾಡಿ ಅದರದ್ದು ಆಕೃತಿನ ತಗೋಬಹುದು. ಮಾಮೂಲಿ ಎರಡು ಆಯಾಮದ ಮುದ್ರಣ ಮತ್ತು ಮೂರು ಆಯಾಮದ ಮುದ್ರಣಕ್ಕೂ ಇರುವಂತ ಪ್ರಮುಖ ವ್ಯತ್ಯಾಸ.
3D ಮುದ್ರಣ ಮಾಡ್ಲಿಕ್ಕೆ ಏನೆಲ್ಲ ಬೇಕಾಗ್ತತೆ ಹೇಳಿ?
3D ಮುದ್ರಣ ಮಾಡೋದಕ್ಕೆ ಮೊದಲು ಅದರ ವಿನ್ಯಾಸ ಬೇಕು. ನಾವಿವಾಗ ಸಾಮಾನ್ಯವಾಗಿ ಯಾವ್ದಾರ ನೆಟ್ ಸೆಂಟರ್ಗೆ ಹೋಗಿ ಒಂದು ಹಾಳೆ ಮೇಲೆ ಪ್ರಿಂಟ್ಔಟ್ ತಗೊಳ್ಳೋದಕ್ಕೆ ಒಂದು ಯಾವ್ದಾರ ವರ್ಡ್ ಫೈಲ್ ಇನ್ಯಾವುದೋ ಒಂದನ್ನ ತಗೊಂಡೋಗಿರ್ತೀವಿ, ಇಂಥದ್ದು ಪ್ರಿಂಟ್ ಮಾಡಬೇಕು ಅಂತೇಳಿ. ಅದೇ ರೀತಿ ಇಲ್ಲಿ 3D ಮುದ್ರಣ ಯಂತ್ರ ಬಳಸಿ ಏನನ್ನ ನಾವು ಮುದ್ರಣ ಮಾಡಬೇಕು ಅಂತ ಇದೀವಿ, ಅದ್ರದ್ದು ವಿನ್ಯಾಸ ಇರಬೇಕು ನಮ್ಮ ಹತ್ರ. ಆ ವಿನ್ಯಾಸನ ಮಾಡೋದಕ್ಕೆ ಅಂತೆಲ್ಲ ಕೆಲವೊಂದು ತಂತ್ರಾಂಶಗಳಿದಾವೆ ಅಥವಾ ತಾಂತ್ರಿಕ ವಿನ್ಯಾಸ ಆಧಾರಗಳು ಅಂತ ಹೇಳ್ತೀವಿ ಅಥವಾ ಡಿಸೈನ್ ಟೂಲ್ಸ್ ಅಂತ. ಬೇರೆ ಬೇರೆ ಕಂಪ್ನಿಗಳದ್ದು ವಿವಿಧ ರೀತಿಯ ಸಾಫ್ಟ್ವೇರ್ಗಳಿದಾವೆ. ನಾವು ಯಾವ್ದನ್ನಾದ್ರೂ ಬಳಸಬಹುದು.
ನಮ್ಮೊಳಗಡೆ ಒಂದು ಪರಿಕಲ್ಪನೆ ಇರುತ್ತೆ, ಮೊದಲು ಅದನ್ನ ವಿನ್ಯಾಸ ರೂಪದಲ್ಲಿ ಈ ತಂತ್ರಾಂಶಗಳನ್ನ ಬಳಸ್ಕೊಂಡು ಮಾಡಬೇಕು. ಇದು ಮೊದಲನೇ ಹಂತ. ಅದಾದ್ಮೇಲೆ ನಾವು ಆ ವಿನ್ಯಾಸನ 3D ಮುದ್ರಣಕ್ಕೋಸ್ಕರನೇ ಮಾಡ್ತಾ ಇದ್ರೆ ಅದನ್ನ STL ಅಂತ ಒಂದು ಫಾರ್ಮ್ಯಾಟ್ ಇದೆ, ಅದೇ ಫಾರ್ಮ್ಯಾಟ್ ಅಲ್ಲಿ ಆ ಫೈಲ್ ಅನ್ನ ಸೇವ್ ಮಾಡ್ಕೋಬೇಕು. ಇದು ಮೊದಲನೇ ಹಂತ. ಇದಾದ್ಮೇಲೆ ನೆಕ್ಸ್ಟ್ ನಮ್ಮ ಹತ್ರ ಒಂದು 3D ಮುದ್ರಣ ಯಂತ್ರ ಇರಬೇಕು. ವಿನ್ಯಾಸನ ಡೈರೆಕ್ಟ್ ಆಗಿ ಮುದ್ರಣ ಮಾಡಕ್ ಆಗಲ್ಲ. ಅಲ್ಲೇನಾಗುತ್ತೆ ಅಂದ್ರೆ 3D ಮುದ್ರಣ ಯಂತ್ರದಲ್ಲಿ ಮುದ್ರಣ ಶುರು ಮಾಡೋಕ್ಕಿಂತ ಮುಂಚೆ ಅದನ್ನ G code file ಅಂತ ಬರುತ್ತೆ. ಆ ಫೈಲ್ ನ ನಾವು ತಗೋಬೇಕಾಗುತ್ತೆ. ಆ ಫೈಲ್ ತಗೊಳ್ಳೋದಕ್ಕೆ ಇನ್ನೊಂದು ಸಾಫ್ಟ್ವೇರ್ ನ ಬಳಸಬೇಕು. ಅದಕ್ಕೆ ಸ್ಲೈಸಿಂಗ್ ಸಾಫ್ಟ್ವೇರ್ ಅಂತ ಹೇಳ್ತೀವಿ. ಈಗ 3D ಮುದ್ರಣ ಆಗೋದು ಅಂದ್ರೆ ಏನಂದ್ರೆ ಅದ್ರಲ್ಲಿ ಒಂದು ನಾಬಿ ಇರುತ್ತೆ, ಅದ್ರ ಮೂಲಕ 3D ಮುದ್ರಣಕ್ಕೆ ಬಳಸೋ ವಸ್ತು, ಅದು ಪ್ಲಾಸ್ಟಿಕ್ ಇರ್ಬೋದು, ಲೋಹದಿಂದ ಮಾಡಿರೋ ಅಂತ ವೈರ್ ಇರ್ಬೋದು, ಇಲ್ಲ ಪ್ಲಾಸ್ಟಿಕ್ ಇಂದ ಮಾಡಿರೋ ವೈರ್ ಇರ್ಬೋದು, ಇಲ್ಲ ಸಿವಿಲ್ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಾದ್ರೆ ಅದು ಕಾಂಕ್ರೀಟ್ ಅಥವಾ ಬೇರೆ ವಸ್ತುಗಳಿರುತ್ತೆ. ಅದನ್ನ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಲ್ಲಿ ಬಳಸೋದಾದ್ರೆ ಪ್ಲಾಸ್ಟಿಕ್ ಅಥವಾ ಲೋಹದಿಂದ ಮಾಡಿರೋ ವೈರ್ನ ಬಳಸ್ತೀವಿ. ನಾಜಲ್ ಹತ್ರ ಒಂದು ನಮ್ಗೆ ಹೀಟರ್ ಇರುತ್ತೆ. ಅದೇನ್ ಮಾಡುತ್ತೆ ಅಂದ್ರೆ ಶಾಖನ ಉತ್ಪತ್ತಿ ಮಾಡಿ ಘನರೂಪದಲ್ಲಿರೋ ಅಂತ ವೈರನ್ನ ಅದು ದ್ರವ ರೂಪಕ್ಕೆ ಬದಲಾಯಿಸುತ್ತೆ. ಆ ನಾಜಲ್ ಮೂಲಕ ದ್ರವ ಇಳಿತಾ ಹೋಗುತ್ತೆ. ಮುಂದಿನ ಇದೇನಂತ ಹೇಳಿದ್ರೆ ಆ ನಾಭಿ ಎಲ್ಲೆಲ್ಲಿ ಓಡಾಡ್ಬೇಕು ಅಂತ ಹೇಳಿ, ಅದು ಎಲ್ಲೆಲ್ಲಿ ಓಡಾಡಬೇಕು ಅಂತ ಸೂಚಿಸೋದೇ ಈ G code file. ಅದು ನಾವು ಏನ್ ವಿನ್ಯಾಸ ಮಾಡಿರ್ತೀವಿ ಅದನ್ನ ಆಧಾರವಾಗಿ ಇಟ್ಕೊಂಡು ಆ ನಾಭಿನ ಎಲ್ಲಿ ಕಳಿಸ್ಬೇಕು ಅಂತ ಹೇಳಿ ಅದು ತೀರ್ಮಾನ ತಗೊಳುತ್ತೆ. ಅದು ಮೇಲೆ ಕೆಳಗೆ ಇರ್ಬೋದು, ಇಲ್ಲ ಎಡಕ್ಕೆ ಬಲಕ್ಕೆ ಇರ್ಬೋದು, ಮುಂದೆ ಹಿಂದೆ ಇರ್ಬೋದು. ಇದನ್ನ ನಾವು 3 ಆಕ್ಸಿಸ್ ಅಂತ ಹೇಳ್ತೀವಿ. ಎಲ್ಲೆಲ್ಲಿ ಹೋಗುತ್ತೆ ಅಲ್ಲೆಲ್ಲ ನಿಮಗೆ ದ್ರವ ರೂಪದಲ್ಲಿರೋಂತ ವಸ್ತುನ ಒಂದೊಂದೇ ಪದರ ಪದರವಾಗಿ ಆಗ್ತಾ ಹೋಗುತ್ತೆ. ಇವಾಗ ಅದು ಗಾತ್ರದ ಮೇಲೆ ಮತ್ತೆ ನಾವು ಸ್ಲೈಸಿಂಗ್ ಮಾಡ್ಬೇಕಾದ್ರೇನೆ ಅದಕ್ಕೆ ಒಂದಷ್ಟು ಕೊಟ್ಟಿರ್ತೀವಿ. ಒಂದು ಪದರದ ಗಾತ್ರ ಇಷ್ಟೇ ಇರಬೇಕು, ಮತ್ತೆ ಅದಕ್ಕೆ ಎಷ್ಟು ವಸ್ತು ಬಳಸಬೇಕು, ಜಾಸ್ತಿ ಸಾಂದ್ರತೆ ಇರಬೇಕಾ ಕಡಿಮೆ ಸಾಂದ್ರತೆ ಇರಬೇಕಾ, ಎಲ್ಲದನ್ನು ನಾವು ಮೊದಲೇ ನಿರ್ದಿಷ್ಟಪಡಿಸಿರ್ತೀವಿ. ಅದ್ರ ಪ್ರಕಾರ ಒಂದೊಂದೇ ಪದರ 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 ಆಗಿ ಅದಕ್ಕೆ ಸೇರಿಸ್ತಾ ಹೋಗುತ್ತೆ. ಕೊನೆಗೆ ನಮ್ಗೆ 3 ಆಯಾಮದ ಒಂದು ಆಕೃತಿ ಬರುತ್ತೆ. ಇದು 3D ಯಂತ್ರದ ಇದು. ಆಮೇಲೆ ಇಲ್ಲೇನಂದ್ರೆ ಬೇಸ್ ಅಂತ ಒಂದಿರುತ್ತೆ, ಪ್ಲಾಸ್ಟಿಕ್ ಇಂದ ಮಾಡಿರೋ ಅಂತ ಒಂದು ಪ್ಲಾಟ್ಫಾರ್ಮ್ ಇರುತ್ತೆ, ಅದ್ರ ಮೇಲೆ ಅದು ಮುದ್ರಣ ಆಗ್ತಾ ಹೋಗುತ್ತೆ. ಲಾಸ್ಟಿಗೆ ಸ್ವಲ್ಪ ಅಂಟ್ಕೊಂಡಿರ್ಬೋದು, ಅದನ್ನ ನಾವೇನ್ ಮಾಡ್ತೀವಿ, ಈಗ ಬ್ಲೇಡ್ ಇಂಥದನ್ನ ಬಳಸ್ಬಿಟ್ಟು ಸ್ವಲ್ಪ ತೆಗಿತೀವಿ ಅಂಟ್ಕೊಂಡಿದ್ರೆ.
ಎಲ್ಲೆಲ್ಲಿ ಇದನ್ನ ಬಳಕೆ ಮಾಡ್ಕೊಳ್ಬಹುದು?
ಈಗಾಗಲೇ 3D ಮುದ್ರಣ ಅನೇಕ ಕ್ಷೇತ್ರಗಳಲ್ಲಿ ಬಳಕೆ ಆಗ್ತಾ ಇದೆ. ಮುಖ್ಯವಾಗಿ ಯಾವುದೇ ಉತ್ಪನ್ನ ತಯಾರಿಸೋರು ಮೊದಲು ಆರಂಭಿಕ ಹಂತದಲ್ಲಿ ಒಂದು ಪರಿಕಲ್ಪನೆ ಇರುತ್ತೆ, ಈ ಉತ್ಪನ್ನ ಈಗಿರ್ಬೇಕು, ಅದ್ರದ್ದು ಇಂತಿಂತ ಗುಣಲಕ್ಷಣಗಳಿರ್ಬೇಕು ಅಂತೇಳಿ. ಈ 3D ಮುದ್ರಣದ ಮೂಲಕ ಏನಂದ್ರೆ ಒಂದು ವಿನ್ಯಾಸನ ನಾವು ಆಕೃತಿಯಾಗಿ ಹೊರಗಡೆ ತಗೋಬಹುದು, ಕೈಲಿ ಇಟ್ಕೊಂಡು ಅಥವಾ ಎಲ್ರಿಗೂ ತೋರಿಸಿ ಇದು ಈ ತರ ಬರುತ್ತೆ ಅಂತ ಹೇಳಿ ವಿವರಣೆ ಕೊಡ್ಬೋದು. ಅವಾಗ ಅದನ್ನ ನೋಡೋರು ಇದು ಈ ತರ ಇಲ್ಲ, ಹಿಂಗ್ ಬದಲಾವಣೆ ಮಾಡೋಣ. ಒಂದು ಉತ್ಪನ್ನನ ತಯಾರಿಸೋಕ್ಕಿಂತ ಮುಂಚೆ ಆರಂಭಿಕ ಹಂತದಲ್ಲಿ ಅದು ಯಾವ ರೀತಿ ಕಾಣಬೇಕು ಅಥವಾ ಅದನ್ನ ಬದಲಾವಣೆ ಮಾಡೋದು, ಕೊನೆಗೆ ಈ ರೀತಿಯಲ್ಲಿ ಇರಬೇಕು ಅಂತ ನಿರ್ಧಾರ ಮಾಡೋ ಪ್ರಕ್ರಿಯೆಗೆ ನಾವು ಪ್ರೋಟೋಟೈಪಿಂಗ್ ಅಂತ ಹೇಳ್ತೀವಿ. ಈ ಪ್ರೋಟೋಟೈಪಿಂಗ್ ಕ್ಷೇತ್ರದಲ್ಲಿ ಇದು ವ್ಯಾಪಕವಾಗಿ ಬಳಕೆ ಆಗ್ತಾ ಇದೆ. ಈಗ ವಿದ್ಯಾರ್ಥಿಗಳು ಅಷ್ಟೇನೆ, ಅವರು ಒಂದು ಪ್ರಾಜೆಕ್ಟ್ ಅಂತ ಮಾಡ್ತಿರ್ತಾರೆ, ಅಲ್ಲಿ ಅವ್ರದೇ ಒಂದು ಪರಿಕಲ್ಪನೆ ಇರುತ್ತೆ.
ಅದನ್ನ ಬೇರೆ ತಯಾರಿಕಾ ವಿಧಾನಗಳನ್ನ ಮೊರೆ ಹೋಗೋ ಅಗತ್ಯ ಇಲ್ಲ. ಅವರೊಂದು ವಿನ್ಯಾಸ ಮಾಡಿದ್ರೆ ಅವ್ರ ಪರಿಕಲ್ಪನೆನ ಅದನ್ನ 3D ಮುದ್ರಣವಾಗಿ ತಗೋಬಹುದು. ಇದನ್ನು ತುಂಬಾ ವಿದ್ಯಾರ್ಥಿಗಳು ಬಳಸ್ತಾ ಇದ್ದಾರೆ. ಇದಲ್ಲದೆ ವೈದ್ಯಕೀಯ ಕ್ಷೇತ್ರದಲ್ಲಿ ಕೂಡ ಬಳಕೆ ಆಗ್ತಾ ಇದೆ. ಈಗ ಕೃತಕ ಕಾಲು, ಕೃತಕ ಕೈ, ಇಲ್ಲಿ ಪ್ರತಿ ರೋಗಿಗೂ ಒಂದೊಂದು ನಿರ್ದಿಷ್ಟ ರಿಕ್ವೈರ್ಮೆಂಟ್ ಇರುತ್ತೆ. ಅವ್ರ ಅಗತ್ಯತೆಗೆ ತಕ್ಕ ತರ ನಾವು ವಿನ್ಯಾಸ ಮಾಡಿ ಇಲ್ಲಿ ಮುದ್ರಣ ಮಾಡೋದಕ್ಕೆ ಅವಕಾಶ ಇದೆ. ಅಲ್ಲೂ ಬಳಕೆ ಆಗ್ತಾ ಇದೆ. ಆಮೇಲೆ ಸಿವಿಲ್ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಕೂಡ ಬಳಕೆ ಆಗ್ತಾ ಇದೆ.
3D ಮುದ್ರಣ ತಂತ್ರಜ್ಞಾನದ ಮಿತಿಗಳು ಇದಾವ?
ಮಿತಿಗಳು ತುಂಬಾ ಇದೆ. ಒಂದು, ಇದು ಪದರ ಪದರವಾಗಿ ಒಂದು ವಸ್ತುನ ಮುದ್ರಣ ಮಾಡೋದ್ರಿಂದ ತುಂಬಾ ಸಮಯ ತಾಳುತ್ತೆ. ಆಮೇಲೆ 3D ಮುದ್ರಣ ಆಗಿ ಬರೋ ಅಂತ ಉತ್ಪನ್ನದ ಗುಣಮಟ್ಟದ ಕುರಿತು ಕೂಡ ತುಂಬಾ ಕಳವಳಗಳಿವೆ. ಅಂದ್ರೆ ಆ ಶಕ್ತಿ ಇರ್ಬೋದು, ಅಥವಾ ನಾವು ಮೆಕ್ಯಾನಿಕಲ್ ಇದ್ರಲ್ಲಾದ್ರೆ ಯಾವುದೇ ಉತ್ಪನ್ನದ ಸುಮಾರು ಪ್ರಾಪರ್ಟೀಸ್ ಅಂತ ಹೇಳ್ತೀವಿ, ವಸ್ತುಗಳ ಗುಣಲಕ್ಷಣಗಳು, ಅದು ಬೇರೆ ವಿಧಾನಗಳಲ್ಲಿ ತಯಾರಿಸೋದಕ್ಕೆ ಹೋಲಿಸಿದ್ರೆ ಇದರಲ್ಲಿ ಸ್ವಲ್ಪ ಸಮಸ್ಯೆಗಳಿದಾವೆ. ಇದನ್ನ ಅಡ್ರೆಸ್ ಮಾಡೋದಕ್ಕೋಸ್ಕರ ತುಂಬಾ ಸಂಶೋಧನೆಗಳು ಕೂಡ ನಡೀತಾ ಇದೆ. ಅಂದ್ರೆ ಬೇರೆ ಬೇರೆ ವಸ್ತುಗಳನ್ನ ಮಿಕ್ಸ್ ಮಾಡಿ ಅದರಿಂದ ತಯಾರಿಸುವಂತ ವೈರ್ಗಳನ್ನ 3D printing ಬಳಸಿದ್ರೆ ಏನಾಗುತ್ತೆ, ಶಕ್ತಿ ಜಾಸ್ತಿ ಆಗುತ್ತಾ ಕಮ್ಮಿ ಆಗುತ್ತಾ, ಈ ನಿಟ್ಟಿನಲ್ಲಿ ಈಗ 3D ಮುದ್ರಣದ ಸಂಬಂಧಪಟ್ಟಿದ್ದ ಸಂಶೋಧನೆ ಅದು ಪ್ರಸ್ತುತ ತುಂಬಾ ಜನ ಮಾಡ್ತಾ ಇದ್ದಾರೆ. ಅದು ಎಮರ್ಜಿಂಗ್ ಫೀಲ್ಡ್ ಅದು. ಹಾಗಾಗಿ ಈಗಿರೋಂಥ ಮಿತಿಗಳನ್ನ ನಾವು ಮುಂಬರುವ ದಿನಗಳಲ್ಲಿ ಮೀರುವಂತ ಸಾಧ್ಯತೆ ಇದೆ. ಆಮೇಲೆ ಎಲ್ಲಾ ವಸ್ತುಗಳನ್ನು 3D ಮುದ್ರಣ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಲ್ಲದೆ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಏನಾದ್ರು ಉತ್ಪಾದಿಸ್ತೀವಿ ಅಂತ ಹೇಳಿದ್ರೆ 3D ಮುದ್ರಣ ತುಂಬಾ ಸಮಯ ತಗೊಳ್ತಿರೋದ್ರಿಂದ ಇದು ಸೂಕ್ತ ಅಲ್ಲ. ಈಗ ಇದ್ರ 3D ಮುದ್ರಣದ ಬದಲು ಬೇರೆ ಉತ್ಪಾದನಾ ವಿಧಾನಗಳು ಅಥವಾ ಮೆಷಿನ್ಗಳನ್ನ ಬಳಸಿದ್ರೆ ತುಂಬಾ ಕಡಿಮೆ ಅವಧಿಗಳಲ್ಲಿ ತುಂಬಾ ಹೆಚ್ಚು ಸಂಖ್ಯೆಯ ಉತ್ಪನ್ನಗಳನ್ನ ನಾವು ಉತ್ಪಾದಿಸಬಹುದು. ಅದೇ 3D ಮುದ್ರಣದಲ್ಲಿ ಅದು ಸಾಧ್ಯ ಇಲ್ಲ.
3D ಮುದ್ರಣಕ್ಕೆ ಬಳಸಬೇಕಾಗಿರುವ ಈ ಫಿಲಮೆಂಟ್ ಅಥವಾ ಕಚ್ಚಾ ವಸ್ತು ಯಾವುದರಿಂದ ಮಾಡಲ್ಪಟ್ಟಿದೆ?
ಈಗ ನಾವು ಯೂಶಲಿ ಹೆಚ್ಚು ಬಳಕೆಯಲ್ಲಿರುವಂತದಂದ್ರೆ ಪ್ಲಾಸ್ಟಿಕ್ ಇಂದ ತಯಾರಿಸಿರುವಂತ ಫಿಲಮೆಂಟ್ಗಳು, ಅದಲ್ಲದೆ ಲೋಹದಿಂದ ತಯಾರಿಸುವಂತ ಫಿಲಮೆಂಟ್ಗಳು ಬಳಕೆನೂ ನಡೀತಾ ಇದೆ. ಸೊ ಹೆಚ್ಚು ಪ್ರೋಟೋಟೈಪಿಂಗ್ ಗೆ ನಾವು ಪ್ಲಾಸ್ಟಿಕ್ ಇಂದ ಬಳಸುವಂತ ಇದನ್ನ ಉಪಯೋಗಿಸ್ತಾ ಬಂದಿದ್ದೀವಿ.
ಬಹಳ ಮುಖ್ಯವಾದ ಪ್ರಯೋಜನಗಳು ಏನಂತ ಹೇಳ್ತೀರಿ?
ಈಗ ಉತ್ಪಾದನಾ ಕ್ಷೇತ್ರದ ತುಂಬಾ ವಿಧಾನಗಳಿದಾವೆ. ಆ ವಿಧಾನಗಳನ್ನ ಬಳಸ್ಕೊಂಡು ನಾವು ಯಾವುದೇ ಉತ್ಪನ್ನನ ತಯಾರಿಸಬೇಕು ಅಂತ ಹೇಳಿದ್ರೆ ನಮ್ಮ ಹತ್ರ ಯಂತ್ರಗಳಿರ್ಬೇಕು, ಅದಕ್ಕೆ ಬೇಕಾಗಿರೋಂಥ ತಂತ್ರಜ್ಞಾನ ಇರಬೇಕು. ಪ್ರತಿಯೊಂದು ಉತ್ಪನ್ನದ ಗಾತ್ರ ಮತ್ತೆ ಅದ್ರದ್ದು ಏನೇನ್ ಗುಣಲಕ್ಷಣಗಳಿರ್ತವೆ ಅದ್ರ ಆಧಾರದ ಮೇಲೆ ನಾವು ಇನ್ನೂ ಕೆಲವೊಂದು ಉತ್ಪನ್ನನ ಇಟ್ಕೊಳ್ಳೋದಕ್ಕೆ ತಯಾರಿಸಬೇಕಾದ್ರೆ ಇಟ್ಕೊಳ್ಳೋದಕ್ಕೋಸ್ಕರ ನಾವು ಜಿಕ್ಸ್ ಫಿಕ್ಚರ್ಸ್ ಅಂತ ಹೇಳ್ತೀವಿ, ಅಥವಾ ಆ ತರಗಳನ್ನ ಅದಕ್ಕೆ ಅಂತಲೇ ನಾವು ಸಿದ್ಧಪಡಿಸ್ಕೋಬೇಕಾಗುತ್ತೆ. ಆದ್ರೆ ಇಲ್ಲಿ 3D ಮುದ್ರಣಕ್ಕೆ ಅದ್ಯಾವುದೂ ಅಗತ್ಯ ಇಲ್ಲ. ನಮ್ಮ ಪರಿಕಲ್ಪನೆಗೆ ತಕ್ಕಂತ ವಿನ್ಯಾಸನ ರೂಪುಗೊಳಿಸುವಂತ ಕೌಶಲ ನಮ್ಮಲ್ಲಿದ್ರೆ ಸುಲಭವಾಗಿ ಅದನ್ನ ನಾವು 3D ಮುದ್ರಣ ಮಾಡಬಹುದು. ಬೆರಳೆಣಿಕೆ ಸಂಖ್ಯೆಯಲ್ಲಿ ಏನನ್ನೇ ಯಾರು ಉತ್ಪಾದಿಸೋದಕ್ಕೆ 3D ಮುದ್ರಣ ಸೂಕ್ತ.
ಈ 3D film, 3D photo ಮತ್ತು ಇನ್ನು ಬೇರೆ ಬೇರೆ ಹೇಳ್ತಾರಲ್ಲ, ಅದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅದಂದ್ರೆ ನಾವು ಎಂಜಿನಿಯರಿಂಗ್ ಅಲ್ಲಿ ಪರಿಕಲ್ಪನೆಯನ್ನು ನಾವು ವಿದ್ಯಾರ್ಥಿಗಳಿಗೆ ಹೇಳ್ಕೊಡ್ತೀವಿ. ಎಂಜಿನಿಯರಿಂಗ್ ಅಲ್ಲಿ ಎಂಜಿನಿಯರಿಂಗ್ ಡ್ರಾಯಿಂಗ್ ಅಂತ ಇದೆ, ಅದರಲ್ಲಿ ಐಸೋಮೆಟ್ರಿಕ್ ಪ್ರೊಜೆಕ್ಷನ್ ಅಂತ ಹೇಳ್ತೀವಿ. ಮೂರು ಆಯಾಮದ ಚಿತ್ರಗಳನ್ನ ಯಾರು ಬರೀತಿದ್ದಾರೆ ಅವರಿಗೆ ಗೊತ್ತಿದ್ದೋ ಗೊತ್ತಿಲ್ಲದಲ್ಲೇನೋ ಅವರು ಈಗ ಐಸೋಮೆಟ್ರಿಕ್ ಪ್ರೊಜೆಕ್ಷನ್ ಅಂತ ಹೇಳ್ತೀವಲ್ವಾ, ಅದ್ರ ಪರಿಕಲ್ಪನೆಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ಅದರಲ್ಲಿ ನಿಮ್ಗೆ ಯಾವ್ದೋ ಒಂದು ನೆಲ ಸಮತಟ್ಟಾಗಿದ್ರೆ ಅದನ್ನ ಮೂರು ಆಯಾಮದಲ್ಲಿ ನಾವು ತೋರ್ಸೋದಾದ್ರೆ ಅದನ್ನ ಹೇಗೆ ಬರೀಬೇಕು ಅನ್ನೋದಕ್ಕೊಂದು ಚೌಕಟ್ಟಿದೆ, ಅದು ಸಾಧ್ಯ ಇದೆ. ಅದೇನಂದ್ರೆ ನೀವು ಎರಡು ಆಯಾಮದ ಹಾಳೆ ಮೇಲೆ ಮೂರು ಆಯಾಮಗಳನ್ನ ತೋರ್ಸೋದು ಹೆಂಗೆ ಅಂತ ಹೇಳಿ ಒಂದು ಶೀಟ್ ಮೇಲೆ. ಈಗ ಪೇಂಟ್ ಮಾಡೋರು ನಿಮ್ಗೆ ಅಲ್ಲಿ ಮೂರು ಆಯಾಮ ಇದೆ ಅಂತ ನಮ್ಗೆ ಅನ್ಸುತ್ತೆ, ಆದ್ರೆ ಇರಲ್ಲ ಅಲ್ಲಿ, ಆ ತರ ಮಾಡೋದಕ್ಕೆ ಅದು ಐಸೋಮೆಟ್ರಿಕ್ ಪ್ರೊಜೆಕ್ಷನ್ ಅಂತ ಕರಿತೀವಿ.
ಹೌದು ಹೌದು, ಇರಲ್ಲ. ಬರೋ ದಿನಗಳಲ್ಲಿ 3D ಮುದ್ರಣ ತಂತ್ರಜ್ಞಾನದಲ್ಲಿ ಏನೇನು ಸುಧಾರಣೆಗಳಾಗ್ಬೋದು, ಬೆಳವಣಿಗೆಗಳಾಗ್ಬೋದು ಅಂತ
ಈಗಾಗಲೇ ಅನೇಕ ಸಂಶೋಧನೆಗಳು ನಡೀತಿರೋದನ್ನ ಗಮನಿಸಿದ್ರೆ ಈಗ ನಾವೇನ್ ಫಿಲಮೆಂಟ್ ಅಂತ ಹೇಳ್ತೀವಿ, ಅಂದ್ರೆ 3D ಮುದ್ರಣಕ್ಕೆ ಬಳಸುವಂತ ಕಚ್ಚಾ ವಸ್ತು. ಈಗ ನಾವು 2D printers ಅಲ್ಲಿ ಅದೇ ಹಾಳೆ ಮೇಲೆ ಪ್ರಿಂಟ್ ಮಾಡೋದಾದ್ರೆ ಇಂಕ್ ಬಳಸ್ತಾ ಇದೀವಿ, ಇಲ್ಲ ಅದೇ ತರ ಫಿಲಮೆಂಟ್ ಬಳಸ್ತೀವಿ. ಆ ಫಿಲಮೆಂಟ್ ನ ಯಾವ್ದ್ರಿಂದ ಮಾಡಿರ್ಬೇಕು ಮತ್ತೆ ಅದರದ್ದು ಗುಣಲಕ್ಷಣಗಳು ಏನು ಅನ್ನೋದು. ಈಗ ಮೂರು ಆಯಾಮದ ಮುದ್ರಣ ಮಾಡೋದಕ್ಕೆ ಬಳಸುವಂತ ಫಿಲಮೆಂಟಿನ ಗುಣಲಕ್ಷಣಗಳು ಚೆನ್ನಾಗಿದ್ರೆ ಅದನ್ನ ಆಮೇಲೆ ಎತ್ತಾಕಿದ್ರು ಅದು ಒಡಿದೇ ಇರೋ ಅಂತ ಗುಣಲಕ್ಷಣ, ಡಕ್ಟಿಲಿಟಿ ಅಂತ ಹೇಳ್ತೀವಿ ಅಥವಾ ಬ್ರಿಟಲ್ನೆಸ್, ಈ ತರ ಸುಮಾರು ಮೆಕ್ಯಾನಿಕಲ್ ಗುಣಲಕ್ಷಣಗಳಿದಾವೆ. ಒಂದೊಂದು ವಸ್ತುಗೂ ಅದರದೇ ಆದ ಗುಣಲಕ್ಷಣಗಳಿರುತ್ತೆ. ಇಲ್ಲಿ ನಾವು 3D ಮುದ್ರಣಕ್ಕೆ ಬಳಸುವಂತ ವಸ್ತುವಿನ ಗುಣಲಕ್ಷಣ ಮೆಕ್ಯಾನಿಕಲ್ ಪ್ರಾಪರ್ಟೀಸ್ ಚೆನ್ನಾಗಿದ್ರೆ ಅದನ್ನ ಬಳಸ್ಕೊಂಡು ನಾವು ಮಾಡುವಂತ ಮುದ್ರಣದ ಗುಣಮಟ್ಟ ಕೂಡ ಚೆನ್ನಾಗಿರುತ್ತೆ. ಉದಾಹರಣೆಗೆ ಕಾರಿಗೆ ಯಾವುದೋ ಒಂದು 3D print ಮಾಡಿರೋ ಅಂತ ಕಾಂಪೋನೆಂಟ್ ಅಥವಾ ಒಂದು ಘಟಕನ ಅಳವಡಿಸಿದ್ರೆ ಈಗ ಏನಾದ್ರೂ ಆಕ್ಸಿಡೆಂಟ್ ಆಗಿ ಯಾರೋ ಬಂದು ಗುದ್ದಿದಾಗ ಅದನ್ನ ತಳ್ಕೊಳ್ಳೋ ಅಂತ ಶಕ್ತಿ ಇರ್ಬೇಕು ಅದಕ್ಕೆ. ಆ ಶಕ್ತಿ ಬರೋದು ಯಾವ್ದ್ರಿಂದ ಅಂದ್ರೆ ಅದಕ್ಕೆ ಬಳಸಿರೋ ವಸ್ತು ಯಾವುದು ಅಂತ. ಇದ್ರ ಬಗ್ಗೆ ತುಂಬಾ ಸಂಶೋಧನೆ ನಡೀತಾ ಇದೆ. ಈಗ ನಮ್ಗೆ ಏನಂದ್ರೆ ಉತ್ಪಾದನಾ ಕ್ಷೇತ್ರ ಅಥವಾ ಎಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಯಾವುದೇ ವಸ್ತುದು ತೂಕ ಕಮ್ಮಿ ಇರಬೇಕು, ಶಕ್ತಿ ಜಾಸ್ತಿ ಇರಬೇಕು.
ಡಿಪ್ಲೊಮಾ ಮತ್ತು ತಾಂತ್ರಿಕ ಪದವಿಗಳಲ್ಲೂ ಈ ಕುರಿತಂತೆ ಅಧ್ಯಯನಗಳು
ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಡಿಪ್ಲೊಮಾದಲ್ಲಿ ಕಲಿಸ್ಕೊಡ್ತಾ ಇದೀವಿ ಮತ್ತೆ ಇತ್ತೀಚೆಗೆ ಇದಕ್ಕೆ ಜಾಸ್ತಿ ಒತ್ತು ಕೂಡ ನೀಡ್ತಾ ಇದೀವಿ. ಈಗ ನಮ್ಮ ಮಲ್ನಾಡು ಇಂಜಿನಿಯರಿಂಗ್ ಕಾಲೇಜಲ್ಲಿ ಕೂಡ ಇದಕ್ಕೆ ಸಂಬಂಧಪಟ್ಟ ಸಾಕಷ್ಟು ಲ್ಯಾಬ್ಗಳು ಮತ್ತು ಕೋರ್ಸ್ಗಳಿದಾವೆ. ಅಲ್ಲಿ ಅವರಿಗೆ ಪ್ರತಿ ಹಂತದಲ್ಲೂ ಹೇಳ್ಕೊಡ್ತಾ ಇದೀವಿ. ಅಂದ್ರೆ ಮೊದಲಿಗೆ ವಿನ್ಯಾಸ ಮಾಡೋದು ಹೇಗೆ ಮತ್ತೆ ಅದಕ್ಕೆ ಬಳಸುವಂತ ಸಾಫ್ಟ್ವೇರ್ಗಳು, ನಮ್ಮ ಕಾಲೇಜಲ್ಲಿ ಈಗ ಸಾಲಿಡ್ ವರ್ಕ್ಸ್ ಸಾಫ್ಟ್ವೇರ್ ನ ಎಲ್ರಿಗೂ ಹೇಳ್ಕೊಡ್ತೀವಿ. ಅದಾದ್ಮೇಲೆ ನಮ್ಮ ಕಾಲೇಜಿನ ಲ್ಯಾಬ್ಗಳಲ್ಲಿ ತುಂಬಾ 3D ಮುದ್ರಣ ಯಂತ್ರಗಳಿದಾವೆ, ಅದನ್ನ ಬಳಸಿ ವಿದ್ಯಾರ್ಥಿಗಳು 3D ಮುದ್ರಣ ಮಾಡ್ತಾ ಇದ್ದಾರೆ. ಅದಲ್ಲದೆ ಮೆಕ್ಯಾನಿಕಲ್ ವಿದ್ಯಾರ್ಥಿಗಳಿಗೆ 3D printing lab ಅಂತಲೇ ಇದೆ. ಈಗ 5ನೇ ಸೆಮಿಸ್ಟರ್ ಅಲ್ಲಿ ಆ ವಿದ್ಯಾರ್ಥಿಗಳು ಇದನ್ನ ಕಲಿತಾರೆ.
ಖಾಸಗಿ ಕ್ಷೇತ್ರಗಳಲ್ಲಿ ಈ ರೀತಿ ವ್ಯಾಸಂಗ ಮಾಡಿರುವ ವಿದ್ಯಾರ್ಥಿಗಳಿಗೆ ಉದ್ಯೋಗದ ಅವಕಾಶಗಳು ಹೇಗಿದಾವೆ ಅಂತ ಹೇಳ್ತೀರಿ?
3D ಮುದ್ರಣಕ್ಕೆ ಮೊದಲು ಅಗತ್ಯ ಇರೋಂಥ ವಿನ್ಯಾಸ ಕೌಶಲ್ಯ ಇದೆಯಲ್ಲ, ಅದು ಮೊದಲಿಂದಲೂ ಸಿವಿಲ್ ಮತ್ತೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ತುಂಬಾ ಇಷ್ಟಪಟ್ಟು ಹೋಗೋದಕ್ಕೆ ಬಯಸುವಂತ ಕ್ಷೇತ್ರ ವಿನ್ಯಾಸ ಕ್ಷೇತ್ರ. ವಿನ್ಯಾಸ ಮಾಡೋದನ್ನ ಅವ್ರು ಕಲ್ತ್ರೆ ಸುಲಭವಾಗಿ 3D ಮುದ್ರಣವನ್ನು ಮಾಡಬಹುದು. ಹಾಗಾಗಿ ಈ ಕ್ಷೇತ್ರದಲ್ಲಿ ಹೆಚ್ಚಿನ ಅವಕಾಶಗಳು ಇದಾವೆ.
ಹೊರಗಡೆ ದೇಶಗಳಲ್ಲಿ
ಇದೆ 3D ಮುದ್ರಣ ಅನ್ನೋದು ಇದೊಂದು ಜಾಗತಿಕ ಬೆಳವಣಿಗೆ. ಸೊ ಹಾಗಾಗಿ ಜಗತ್ತಿನ ಎಲ್ಲ ಕಡೆನೂ ಇದನ್ನ ಬಳಸ್ತಾ ಇದ್ದಾರೆ.
ಯಾವ ಕ್ಷೇತ್ರದಲ್ಲಿ ಹೆಚ್ಚು ಬೇಡಿಕೆ ಇದೆ?
ವೈದ್ಯಕೀಯ ಕ್ಷೇತ್ರದಲ್ಲಿ ಹೆಚ್ಚು ಬೇಡಿಕೆ ಇದೆ.
ಓಹೋ. ವೈದ್ಯಕೀಯ ಕ್ಷೇತ್ರದಲ್ಲಿನೂ ತಾಂತ್ರಿಕ ಪದವೀಧರರು ಅಲ್ವಾ?
ಅಗತ್ಯ ಇದೆ. ಆಲ್ರೆಡಿ ಮೊದಲಿಂದಲೂ ಅಗತ್ಯ ಇತ್ತು, ಇನ್ನು ಮುಂದೆನೂ ಹೆಚ್ಚಿದೆ. ಅಂದ್ರೆ ವೈದ್ಯಕೀಯ ಕ್ಷೇತ್ರದಲ್ಲಿ ಬಳಸುವಂತ ಯಂತ್ರಗಳಿರ್ಬೋದು, ಅದನ್ನ ನಿರ್ವಹಣೆ ಮಾಡೋದಕ್ಕೆ ತಾಂತ್ರಿಕ ಅಗತ್ಯ ಇದೆ, ಅವರು ಅಳವಡಿಸ್ಕೊಳ್ಬೇಕಾಗತ್ತೆ.
ಸ್ಟಾರ್ಟಪ್ಗಳೂ ಇರಬೇಕಲ್ವಾ?
ಸ್ಟಾರ್ಟಪ್ಗಳು ಇದೆ. ಸ್ಟಾರ್ಟಪ್ಗಳು ಅಂದ್ರೆ ಈಗ ಯಾರೋ ಒಂದು ಉತ್ಪನ್ನನ ಪರಿಕಲ್ಪನೆ ಹಂತದಲ್ಲಿದ್ದಾಗ ಬೇರೆ ಬೇರೆ ಸಾಧ್ಯತೆಗಳನ್ನ ಅವರು ಪರಿಶೀಲಿಸ್ತಾ ಇರ್ತಾರೆ. ಈ ಉತ್ಪನ್ನ ಹೇಗಿದ್ರೆ ಚೆನ್ನಾಗಿರುತ್ತೆ, ಈ ಉತ್ಪನ್ನಗಳನ್ನ ಹೇಗೆ ನಾವು ವಿನ್ಯಾಸ ಮಾಡಬೇಕು, ಆ ಹಂತದಲ್ಲಿ 3D ಮುದ್ರಣನ ಬಳಸ್ಕೋಬಹುದು.
ಹೌದು.
ವಿದ್ಯಾರ್ಥಿಗಳಿಗೆ ಕೂಡ ತಿಳಿಸ್ಕೊಡೋದಕ್ಕೂ 3D ಮುದ್ರಣ ಯಂತ್ರಗಳನ್ನ ಇದು ಮಾಡ್ಬೋದು.
ಸ್ವಂತ ಉದ್ಯೋಗವಾಗಿ ಸ್ವೀಕರಿಸಿಕೊಂಡು ಬೆಳವಣಿಗೆ ಆಗಿರೋರು ಇದ್ದಾರಲ್ವಾ?
ಈಗ 3D ಮುದ್ರಣದಲ್ಲಿ ಏನಾಗ್ತಿದೆ ಅಂದ್ರೆ, ಈಗ ಎಮರ್ಜಿಂಗ್ ಇದೆ, ಅದನ್ನ ಒಂದು ಉತ್ಪನ್ನವಾಗಿ ಇದು ಮಾಡೋದು ಕಮ್ಮಿ ಇದೆ. ಉದಾಹರಣೆಗೆ ಸಿವಿಲ್ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಕೆಲವರು ಮಾಡಿದ್ದಾರೆ, ಕೆಲವು ಮೌಲ್ಡ್ಗಳನ್ನ 3D print ಮಾಡೋದ್ರ ಮೂಲಕನೇ ರೆಡಿ ಮೌಲ್ಡ್ಗಳನ್ನ ಮಾಡೋ ಅಂತ ಸ್ಟಾರ್ಟ್ಅಪ್ಗಳಾಗಿದ್ದಾವೆ.
ಓಹೋ ಹೋ ಹೋ.
ಆ ಥರ ಇದೆ, ಬಟ್ ಸಂಖ್ಯೆಯಲ್ಲಿ ಕಮ್ಮಿ ಇದೆ.
ಹೌದು, ಬರೋ ದಿನಗಳಲ್ಲಿ ಇನ್ನಷ್ಟು ಬೆಳವಣಿಗೆ ಆಗುತ್ತೆ ಅಲ್ವಾ?
ಹೌದು ಸರ್, ಖಂಡಿತ ಆಗುತ್ತೆ.
ನಿಜ. 3D ಮುದ್ರಣ ಕುರಿತಂತೆ ಇಲ್ಲಿವರೆಗೂ ತಾವು ವಿಚಾರಗಳನ್ನು ಹಂಚಿಕೊಂಡ್ರೆ ನಮ್ಮ ಶ್ರೋತೃಗಳು ನಿಮ್ಮ ಜೊತೆಗೆ ಮಾತಾಡಲಿಕ್ಕೆ ಸಂಖ್ಯೆಯನ್ನ ಕೊಡ್ಬೋದಾ?
ಹಾಂ, ಕೊಡ್ಬೋದು ಸರ್.
ಹೇಳಿ.
8 7 9 2 2 7 6 7 4 2.
8 7 9 2 2 7 6 7 4 2. ಧನ್ಯವಾದಗಳು, ನಮಸ್ಕಾರ.
ಧನ್ಯವಾದ ಸರ್.
ಕೇಳುಗರೆ, ಇಲ್ಲಿವರೆಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾಗಿರುವ HK Sharath ಅವರು.
ಇದುವರೆಗೆ ಎಂಸಿಇ ತಂತ್ರಸುಧಾ ಬಿತ್ತರವಾಯಿತು. ಕಾರ್ಯಕ್ರಮದ ನಿರ್ಮಾಣ ಡಾಕ್ಟರ್ ವಿಜಯ್ ಅಂಗಡಿ.
ಸಂಕಲನಕ್ಕೆ ಸಹಕಾರ ಶಮಿತಾ ಜೈನ್.
ಪ್ರಾಯೋಜಕರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.